ಹೊಳೆನರಸೀಪುರ ಪಟ್ಟಣದ ಕೋಟೆ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಸಮೀಪ ಅತ್ಯಾಧುನಿಕ ಹಾಗೂ ಉತ್ತಮ ಗುಣಮಟ್ಟದ ಜಿಮ್ ಸಲಕರಣೆಗಳನ್ನು ಹೊಂದಿರುವ the golds fitness gym ಅನ್ನು ಉದ್ಘಾಟಿಸಲಾಯಿತು. ಪ್ರತಿಯೊಬ್ಬರು ವೃತ್ತಿ ಮತ್ತು ಪ್ರವೃತ್ತಿಗೆ ನೀಡುವಷ್ಟೇ ಪ್ರಾಮುಖ್ಯತೆಯನ್ನು ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೂ ನೀಡಿದಾಗ ಮಾತ್ರ ನೆಮ್ಮದಿಯ ಬದುಕು ರೂಪಿಸಿಕೊಳ್ಳಲು ಸಾಧ್ಯವೆಂದು ಜೈ ಶ್ರೀರಾಮ್ ಫಿಟ್ನೆಸ್ ಕೋಚ್ ಖ್ಯಾತಿಯ ವಿವೇಕ್ ಮಾಚಯ್ಯ ಸಲಹೆ ನೀಡಿದರು. ನಂತರ ಮಾತನಾಡಿ, ಪುರುಷರು, ಮಹಿಳೆಯರು, ಯುವಕರು ಹಾಗೂ ಯುವತಿಯರು ತಮ್ಮ ಬಿಡುವಿಲ್ಲದ ಜೀವನ ಶೈಲಿಯಲ್ಲಿ ದೈಹಿಕ ಆರೋಗ್ಯ ಹಾಗೂ ಫಿಟ್ನೆಸ್ ಕಾಪಾಡಿಕೊಳ್ಳಲು ಜಿಮ್ಗೆ ಬಂದು ಸಾಧನೆ ಮಾಡಬೇಕು. ಜಂಕ್ ಫುಡ್ಗಳನ್ನು ತ್ಯಜಿಸಿ ಮನೆ ಆಹಾರಗಳಾದ ರಾಗಿ ಮುದ್ದೆ, ಚಪಾತಿ, ತರಕಾರಿ, ಹಣ್ಣುಗಳು, ಕಾಳುಗಳು, ಕೋಳು, ಮೊಟ್ಟೆಯಂಥ ಪೌಷ್ಟಿಕಾಹಾರಗಳನ್ನು ಸೇವಿಸಿ ಸದೃಢರಾಗಬೇಕು ಎಂದರು. The golds fitness gym ಮಾಲೀಕ ಶಿವಕುಮಾರ್ ಅವರು ಅತ್ಯಾಧುನಿಕ ಹಾಗೂ ಉತ್ತಮ ಗುಣಮಟ್ಟದ ಜಿಮ್ ಸಲಕರಣೆಗಳನ್ನು ಸ್ಥಾಪಿಸಿದ್ದು, ಸದೃಢ ದೇಹ ಹಾಗೂ ವರ್ಕೌಟ್ ಮಾಡಿ ದೇಹ ಕಾಪಾಡಿಕೊಳ್ಳಲು ಅಗತ್ಯವಾದ ಎಲ್ಲ ಜಿಮ್ ಸಲಕರಣೆಗಳನ್ನು ವ್ಯವಸ್ಥಿತವಾಗಿ ಕಲ್ಪಿಸಿಕೊಟ್ಟಿದ್ದಾರೆ. ಸಾರ್ವಜನಿಕರು ಈ ಜಿಮ್ ಟ್ರೈನರ್ ನೀಡುವ ಸಲಹೆ ಹಾಗೂ ಮಾರ್ಗದರ್ಶನ ಪಾಲನೆ ಮಾಡುವ ಜೊತೆಗೆ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿ ನೂತನ ಜಿಮ್ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು. ಪ್ರಖ್ಯಾತ ಚಲನಚಿತ್ರ ನಟ ಬುಲೆಟ್ ಪ್ರಕಾಶ್ ಅವರ ಪುತ್ರ ಚಲನಚಿತ್ರ ನಟ ರಕ್ಷತ್ ಬುಲೆಟ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ರಾಗ ದ್ವೇಷವನ್ನು ಮರೆತು ಸಾಮರಸ್ಯದಿಂದ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ ಮತ್ತು ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಯುವಕ ಶಿವಕುಮಾರ್ ಅವರು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಇರುವಂಥ ಜಿಮ್ ಉಪಕರಣಗಳನ್ನು ಸ್ಥಾಪಿಸಿದ್ದು, ಅವರಿಗೆ ಶುಭವಾಗಲಿ ಎಂದು ತಿಳಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ಹೂವಿನ ಬಾಣದಂತೆ ಹಾಡು ಹಾಡಿದ ವಿದ್ಯಾರ್ಥಿನಿ ಅಮ್ಮುಗೌಡ ಆಗಮಿಸಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಯುವತಿಯರಿಗೆ the golds fitness ಜಿಮ್ನಲ್ಲಿ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸಲಾಗಿದ್ದು, ಹೆಣ್ಣು ಮಕ್ಕಳು ಜಿಮ್ನ ಸದುಪಯೋಗ ಮಾಡಿಕೊಳ್ಳಿ ಎಂದು ತಿಳಿಸಿ ಹೂವಿನ ಬಾಣದಂತೆ ಗೀತೆಯನ್ನು ಹಾಡಿ ಸಭಿಕರನ್ನು ರಂಜಿಸಿದರು. ಅರಕಲಗೂಡು ಯುವ ಉದ್ಯಮಿ ಸಲಗ ಗ್ರೂಪಿನ ರಘು ಕೇಶವ್, ಎಚ್.ಟಿ. ಲಕ್ಷ್ಮಣ, ಯೋಗ ನರಸಿಂಹ ಅಯ್ಯಂಗಾರ್, ವಿಶ್ವನಾಥ್, ನಿತಿನ್, ಭರತ್, ರಿಷಿಕುಮಾರ್, ಪ್ರವೀಣ್, ಪ್ರಿಯಾ, ಯಶೋಧ, ಕವಿತಾ ಇತರರು ಉಪಸ್ಥಿತರಿದ್ದರು.
ನಮಸ್ಕಾರ ಎಲ್ಲರಿಗೂ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಕೇಳಿಸ್ಲಿಲ್ಲ. ಜೈ ಶ್ರೀರಾಮ್. ಇದು Shivu sir, super super, congratulations ನಿಜವಾಗ್ಲೂ. Thank you. ಅದ್ಭುತವಾದ ಜಿಮ್ ಮಾಡಿದ್ದಾರೆ. ಎಕ್ಸಲೆಂಟ್ ಎಕ್ವಿಪ್ಮೆಂಟ್ ಮಾತ್ರ ಒಂದಕ್ಕೊಂದು ಸೂಪರ್ ಆಗಿದೆ. ಈ ಊರಲ್ಲಿ ಈ ತರ ಜಿಮ್ ನಾನು ಎಕ್ಸ್ಪೆಕ್ಟ್ ಇರ್ಲಿ, ಜೆಂಟ್ಸ್ ಇರ್ಲಿ, ದಯವಿಟ್ಟು ನಿಮ್ಮ ಹೆಲ್ತ್ ಪ್ರಯಾರಿಟಿ ಕೊಡಿ. ಇಲ್ಲ ನನಗೆ ಹೊಲದಲ್ಲೇ ಕೆಲಸ ಜಾಸ್ತಿ ಆಗುತ್ತೆ, ಮನೆ ಕೆಲಸ ಜಾಸ್ತಿ ಆಗುತ್ತೆ, ನಾನು ಯಾಕೆ ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಮೈಂಡ್ ಸೆಟ್ ತರಬೇಡಿ. ಅದು ಬೇರೆ, ಇದು ಬೇರೆ.
ಎರಡೂ ಬೇಕು, ಎರಡು ವ್ಯಾಯಾಮ ಬೇಕು ನಮ್ಮ ಬಾಡಿ ಹೆಲ್ತಿಯಾಗಿರಕ್ಕೆ. ಅದ್ರ ಜೊತೆ ಫ್ಯಾನ್ಸಿ ಡಯಟ್ ಏನ್ ಬೇಡ, ನೀವು ತಿನ್ನ ಮುದ್ದೆನೇ ಸಾಕು. ಮುದ್ದೆ ಇರ್ಲಿ, ಅದ್ರ ಜೊತೆ ಸ್ವಲ್ಪ ಪ್ರೋಟೀನ್, ಚಿಕನ್ ಇರ್ಲಿ, ಎಗ್ ಇರ್ಲಿ, ಪನ್ನೀರ್ ಇರ್ಲಿ, ಏನೋ ಒಂಚೂರು ಆಡ್ ಮಾಡ್ಕೊಂಡು, ಆದಷ್ಟು ಆಯಿಲಿ ಫುಡ್ ಕಡಿಮೆ ಮಾಡ್ಕೊಂಡು ಕ್ಲೀನ್ ಆಗಿ ಎಕ್ಸರ್ಸೈಸ್ ಮಾಡ್ಕೊಂಡು ಹೋದ್ರೆ ಪ್ರಾಮಿಸ್ ಸೂಪರ್ ಆಗಿರುತ್ತೆ ಹೆಲ್ತ್. ಲೈಫ್ ಲಾಂಗ್ ಖುಷಿಯಾಗಿರ್ತೀರಾ. ನೀವು ಮಾಡೋ ಕೆಲಸನ ಚೆನ್ನಾಗಿ ಮಾಡ್ತೀರಾ ಅಂಡ್ ನಿಮ್ಮ ಫ್ಯಾಮಿಲಿನೂ ಸೂಪರ್ ಆಗಿ ನೋಡ್ಕೊಳ್ತೀರಾ. Thank you, all the best.
ಖುಷಿ ಆಗ್ತದೆ ಅಂದ್ರೆ ಇಂಥ ಹೊಳೆನರಸೀಪುರದಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಜಿಮ್ಮು. ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಹೋಗ್ತಾ ಇರ್ತೀವಲ್ಲ, ಇಷ್ಟೇ ಪ್ರೀಮಿಯಂ ಇರುತ್ತೆ, ಇಷ್ಟೇ ಕ್ವಾಲಿಟಿ ನೋಡ್ತಿದ್ರೆ ಗೊತ್ತಾಗುತ್ತೆ ಅದು ಒಳ್ಳೆ ಕ್ವಾಲಿಟಿ ಇದೆ ಅಂತ. ಅನ್ನೋ ಬಂದು ಎಲ್ಲರೂ ಜಾಯ್ನ್ ಆಗ್ಬೇಕಂತ ಹೇಳ್ಕೊಂತೀನಿ. ಯಾಕಂದ್ರೆ ಎಲ್ಲ ಯಂಗ್ಸ್ಟರ್ಸ್ ಅಂದ್ರೆ ಒಂದು ಒಳ್ಳೆ ಮನ್ಸು ಇಟ್ಕೊಂಡು ಮಾಡಿದ್ದಾರೆ. ನಾನು ಕಾಲ್ ಮಾಡಿದಾಗ ಅಷ್ಟೇ ಹೇಳಿದ್ರು, ಅಂದ್ರೆ ಕಷ್ಟನೋ ಸುಖನೋ ಮಾಡಿದೀವಿ, ಗೆಲ್ಬೇಕು ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಾವು ಬಂದಿರ್ತೀವಿ ಅಂತ ಹೇಳಿದೆ. ಒಳ್ಳೇದಾಗ್ಲಿ ನಿಮ್ಗೆ, ಆಲ್ the best. ದೇವರಿಂದ ಚೆನ್ನಾಗಿಟ್ಟಿರ್ಲಿ. ಈ ಒಂದು ಬ್ರಾಂಚ್ 10 ಬ್ರಾಂಚ್ ಆಗ್ಲಿ, ಎಲ್ಲ ಕಡೆ ಹೋದಾಗ ಇದನ್ನೇ ಹೇಳ್ತಾ ಇರ್ತೀನಿ ನಾನು ಖಂಡಿತವಾಗ್ಲೂ. ಯಾಕಂದ್ರೆ ಯಾರೋ ಒಬ್ರು ಏನೋ ಮಾಡಿದಾರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ಬೇಕು, ಒಳ್ಳೇದಾಗ್ಬೇಕು ಅಂತ ಬಯಸ್ಬೇಕು. ನಮ್ಗೆ ಆಗಿಲ್ಲ ಅಂತಂದ್ರು ಸೈಲೆಂಟ್ ಆಗಿ ಇರ್ಬೇಡಣ. ಅದಕ್ಕೆ ಇಲ್ಲೆಲ್ಲ ಈ ಸುತ್ತಮುತ್ತ ಎಲ್ಲಿದೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಇದೇ ನನ್ನ ಫಸ್ಟ್ ವಿಸಿಟ್ ಹೊಳೆನರಸೀಪುರಕ್ಕೆ. ಇದೇ ಮೊದಲನೇ ಜಿಮ್ ನಾನು ಬಂದಿರೋದು. ಒಳ್ಳೇದಾಗ್ಬೇಕು, ಇನ್ನ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಈ ಒಂದು ಬ್ರಾಂಚ್ 10 ಬ್ರಾಂಚ್ ಆಗ್ಲಿ, 10 ಬ್ರಾಂಚ್ 100 ಬ್ರಾಂಚ್ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಆಲ್ the best, ಎಲ್ರಿಗೂ ಚೆನ್ನಾಗಿಟ್ಟಿರ್ಲಿ. ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಇರ್ಲಿ, ನಮ್ಮಂತ ಚಿಕ್ಕ ಕಲಾವಿದರುಗಳ ಮೇಲೆ ಇರ್ಲಿ, ಹೊಸ ಕಲಾವಿದರುಗಳ ಮೇಲೆ ಇರ್ಲಿ. ಪ್ಲಸ್ ಆರ್ ಮೈನಸ್ ಅಣ್ಣ ಯಾವಾಗ ಹೇಳ್ತಾ ಇರ್ತೀನಿ, ಬಜಾರ್ಲಂತೂ ಇದ್ದೇ ಇರ್ತೀವಿ. ಎಲ್ಲರೂ ನೀವೆಲ್ಲರೂ ಏನ್ ಅನ್ಕೊಬೋದು, ಮತ್ತೊಂದ್ ಮಾಡ್ಬೋದು, ಯಾರೋ ಟ್ರೋಲ್ ಮಾಡ್ತಾರಂತೆ, ನೆಗೆಟಿವ್ ಮಾಡ್ತಾರಂತೆ, ರೀಸೆಂಟ್ ಆಗಿ ಯಾರೋ ನನ್ನ ಮೇಲೆ ಕೇಸ್ ಹಾಕಿದ್ರಂತೆ, ಮತ್ತೆ ಇನ್ನೊಬ್ರು ಯಾರೋ ಕೂತ್ಕೊಂಡು ನನ್ನ ಮೇಲೆ ಏನೋ ಲೈವಲ್ಲಿ ಬಂದು ನನ್ನ ಹೆಸರು ಹೇಳಿದ್ರಂತೆ. ನಾನೆಲ್ಲ ಹೇಳ್ತಾ ಇರ್ತೀನಿ, ನೀವೇನೇ ಮಾಡಿದ್ರು ಅವೆಲ್ಲ ಪಬ್ಲಿಸಿಟಿ ಗಿಮಿಕ್ಸ್ ಅಷ್ಟೇ. ನಾವು ಮನೇಲಿ ಕೂತ್ಕೊಂಡು ಆರಾಮಾಗಿ ತಮಾಷೆ ಮಾಡ್ತಾ ಇರ್ತೀವಿ, ನಗಾಡ್ತಾ ಇರ್ತೀವಿ ಅದನ್ನ ನೋಡ್ಕೊಂಡು. ಆದ್ರೆ ನಿಮ್ಗೆ ಅವೆಲ್ಲ ಪಬ್ಲಿಸಿಟಿ ಇದ್ದಂಗೆ ಆ ಪಬ್ಲಿಸಿಟಿಯಿಂದಾನೇ ರಕ್ಷಕ್ ಇಲ್ಲಿ ಗಂಟ ಬಂದು ನಿಂತ್ಕೊಂಡಿರೋದು. ಒಳ್ಳೇದಾಗ್ಲಿ ನಿಮ್ಮೆಲ್ರಿಗೂ, ಆಲ್ the best. ಯಾರ್ಯಾರು ಒಳ್ಳೇದನ್ನ ಬಯಸ್ಬೇಕು ಎಲ್ರಿಗೂ ಒಳ್ಳೇದನ್ನ ಬಯಸೋಣ. All the best, thank you so much.